ಹಾಯ್ ಹಲೋ ಸ್ನೇಹಿತರೆ, welcome to YK family. ಇವತ್ತಿನ ದಿನ ನಾನು ಕಡೇ ಕಾರ್ತಿಕ ಸೋಮವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಲವಾರು ಕಾರಣಾಂತರಗಳಿಂದ ಈ ವಿಡಿಯೋನ ಅಪ್ಲೋಡ್ ಮಾಡೋದು ತುಂಬ ಲೇಟಾಗಿದೆ. ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಟೈಮ್ ಆಗಿದ್ದರಿಂದ ನಾನು ನಮ್ಮನೆ ಬಾಗಿಲಿಗೆ ರಂಗೋಲಿ ಹಾಕಿ, ನಮ್ಮನೆ ದೇವ್ರ ಮನೇಲಿ ದೀಪ ಹಚ್ಚಿ, ತುಳಸಿ ಕಟ್ಟೆ ಹತ್ರ ಬಾಗಿಲಿಗೆ ಎಲ್ಲ ದೀಪ ಹಚ್ಚಿ, ಇವತ್ತು ನಮ್ಮ ಒಂದು ಊರಲ್ಲಿರುವಂತಹ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿ ವಿಶೇಷವಾದ ಪೂಜೆ ಕಾರ್ಯಕ್ರಮ ಮತ್ತು ಊರಿನ ಜನಕ್ಕೆಲ್ಲ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇತ್ತು. ಅದರಿಂದ ಇಲ್ಲಿ ಪ್ರಸಾದ ಮಾಡೋದಕ್ಕೆ ಎಲ್ಲರೂ ಅಂದರೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಪ್ರಸಾದ ಮಾಡ್ತಾಯಿದ್ದೀವಿ. ಅಡುಗೆ ಮಾಡೋರು ಕೂಡ ಕರೆಸಿದ್ವಿ, ಆದರೂ ಅವ್ರಿಗೆ ಸಹಾಯ ಮಾಡಬೇಕಲ್ವಾ? ಅಂದರೆ ತರಕಾರಿ ಹೆಚ್ಚೋದಿರುತ್ತೆ, ಸೊಪ್ಪುಗಳು ತೊಳ್ಕೊಡೋದಿರುತ್ತೆ, ಇನ್ನು ಹೀಗೆ ಸಣ್ಣ ಪುಟ್ಟ ಸಹಾಯ ಇರುತ್ತಲ್ವ, ಅದನ್ನೆಲ್ಲ ಎಲ್ಲರೂ ಕೂಡ ಮಾಡಿದ್ರೆ ಬೇಗ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ನಮ್ಮೂರಲ್ಲಿ ಪ್ರತಿ ವರ್ಷ ಅಂದರೆ ಕಡೆ ಕಾರ್ತಿಕ ಸೋಮವಾರದಂದು ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಒಂದು ಪೂಜೆ ಮಾಡೋದಾಗಿರಲಿ, ದೀಪ ಹಚ್ಚೋ ಕಾರ್ಯಕ್ರಮ ಆಗಿರಲಿ, ಜನಕ್ಕೆಲ್ಲ ಪ್ರಸಾದ ವಿನಿಯೋಗ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ. ನಮ್ಮೂರಿನಲ್ಲೇ ಅಂತ ಅಲ್ಲ, ಎಲ್ಲ ಕಡೆ ದೇವಸ್ಥಾನದಲ್ಲೂ ಕೂಡ ಸಾಮಾನ್ಯವಾಗಿ ಕಡೆ ಕಾರ್ತಿಕ ಸೋಮವಾರಗಳಲ್ಲಿ ವಿಶೇಷವಾದಂತಹ ಪೂಜೆ ಕೂಡ ಮಾಡ್ತಾರೆ. ಅದೇ ರೀತಿ ನಾವು ಕೂಡ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲರೂ ಸೇರಿ ಪ್ರಸಾದವನ್ನು ರೆಡಿ ಮಾಡಿ ಆಯಿತು. ಸ್ವಲ್ಪ ಇದು ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಇದನ್ನು ಹೀಗೆ ತಗೊಂಡೋಗೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಸೇರಿ ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ ಹಾಕೊಳ್ತಾ ಇದ್ದಾರೆ. ದೇವಸ್ಥಾನದ ಹತ್ರ ತೊಗೊಂಡೋದ್ರೆ ಹಂಚೋದಕ್ಕೆ ಎಲ್ರಿಗೂ ಕೂಡ ಕೊಡೋದಕ್ಕೆ ಬೇಗ ಆಗುತ್ತೆ ಅಂತ ಹೇಳಿ ನಾನು ಕೂಡ ಅಷ್ಟರೊಳಗಡೆ ನಮ್ಮನೆಗೆ ಹೋಗಿ ಸ್ವೀಟ್ ಪೊಂಗಲ್ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಎಲ್ಲ ಆದಮೇಲೆ ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಈ ದೇವಸ್ಥಾನದಲ್ಲಿ ಪೂಜೆ ಮುಗಿದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗೋದು ಕೂಡ ಇತ್ತು. ಅದಕ್ಕೆ ಇದನ್ನು ಮುಗಿಸಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ.
ದೇವಸ್ಥಾನದಲ್ಲಿ ದೀಪ ಎಲ್ಲ ಹಚ್ಚಿದ ನಂತರ ದೇವರಿಗೆ ಪೂಜೆ ಎಲ್ಲ ಮುಗೀತು. ಹಾಗೆ ನಮ್ಮೂರಿಂದ 1 ಕಿಲೋಮೀಟರ್ ಹತ್ರದಲ್ಲಿರುವಂತಹ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇಲ್ಲೂ ಕೂಡ ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಶಿವನಿಗೆ ವಿಶೇಷವಾಗಿರುವಂತಹ ಅಲಂಕಾರ ಕೂಡ ಮಾಡಿದರು. ಹಾಗೆ ದೀಪಗಳು ಕೂಡ ಹಚ್ಚಿದರು. ಎಲ್ಲರೂ ಕೂಡ ಅವ್ರವ್ರ ಮನೆಗಳಿಂದ ದೀಪದ ಆರತಿಗಳು ಅಂದರೆ ದೀಪಗಳನ್ನ ತೊಗೊಂಡು ಬಂದು ಪೂಜೆ ಮಾಡಿದರು. ಇದನ್ನೆಲ್ಲ ಕೂಡ ನೋಡಿ ತುಂಬ ಖುಷಿಯಾಯಿತು. ಹಾಗೆ ಇಲ್ಲೂ ಕೂಡ ದೇವ್ರಿಗೆ ದೀಪಗಳನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಹಚ್ಚಿದ್ರು. ಈ ವಿಡಿಯೋನ ಸ್ನೇಹಿತರೆ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ನನ್ನ ಒಂದು YK family ಚಾನಲ್ನ ಹೊಸ್ದಾಗಿ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.